ಆಗ- ಆಗಮಿಸಿರುವಂತಹ ಅಭಿಮಾನಿಗಳೇ, ಹಿತೈಷಿಗಳೇ, ನಾಡಪ್ರಭು ಕೆಂಪೇ
ಈಗ
ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ತೂಗಿ ಅಂದಿನ ಜನಸಾಮಾನ್ಯರೆಲ್ಲರೂ ಕೂಡ ಆಹ್ವಾನಿಸ್ಕೊಂತಾರೆ. ಹಾಗಾಗಿ ಅದನ್ನ ಇವತ್ತಿಗೂ ಕೂಡ ವೈಯಲ್ಲಿ ಕಾವಲು ಅಂತ ಕರಿತೀವಿ. ಇದೆಲ್ಲ ನಮ್ಮಲ್ಲಿ ಇತಿಹಾಸದಲ್ಲಿ ಎಲ್ಲರೂ ಕೂಡ ತಾವು ಓದಿ ತಿಳ್ಕೊಬಹುದು. ಆದ್ರೆ ನಾವು ಇತಿಹಾಸನ ಓದೋದಕ್ಕಷ್ಟೇ ಸೀಮಿತ ಮಾಡ್ಕೊಂಬಾರದು. ಅದರಲ್ಲಿ ಅವರ ಪಟ್ಟ ಶ್ರಮ, ಈ ನಾಡಿಗಾಗಿ ಮಾಡಿದ ಸೇವೆ ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲರೂ ಪ್ರಯತ್ನ ಮಾಡ್ದಲ್ಲಿ ಈ ದೇಶ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಂತ ಎಲ್ಲ
ಹುಟ್ಟಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಂಪ್ಯೂಟರ್ ಸೈನ್ಸ್ ನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದು ಗಂಟೆ ಗಂಟಲೆ ಪುಸ್ತಕಗಳನ್ನು ಓದುವುದರಲ್ಲಿ ತಲ್ಲೀನರಾಗಿ ಹಿರಿಯರು ಹೇಳ್ತಾರೆ, ಒಂದು ದೇವಸ್ಥಾನವನ್ನು ಕಟ್ಟಿಸುವುದಾದರೆ ಸಾವಿರಾರು ಜನ ಭಿಕ್ಷುಕರನ್ನ ಹುಟ್ಟಿ ಹಾಕದಂತೆ ಒಂದು ಗ್ರಂಥಾಲಯವನ್ನು ನಿರ್ಮಾಣ ಮಾಡುವುದಾದ್ರೆ ಲಕ್ಷಾಂತರ ವಿದ್ವಾಂಸರನ್ನ ಸೃಜಿಸಿದಂತೆ ಎಂಬಂತೆ ಸದಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರಾದ ಶ್ರೀ ಶ್ರೀಯುತ ಡಾಕ್ಟರ್ ಆದಿನಾರಾಯಣಪ್ಪರವರ ಸುಪುತ್ರಿಯಾಗಿ ಆಯ್ಕೆಗೊಂಡು ನಮ್ಮ ತಾಲೂಕಿಗೆ ಒಂದು ಕೀರ್ತಿಯನ್ನು ತಂದಿರ್ತಾರೆ. ಹಾಗಾಗಿ ಅವರಿಗೆ ಸಮಸ್ತ ನಾಗರಿಕ ಬಂಧುಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಚಪ್ಪಾಳೆ ಮೂಲಕ ಅಭಿನಂದನೆಗಳು. ಕುಮಾರಿ ಹಂಸ ಇಲ್ಲಿಗೆ ನಿಲ್ಲದೆ ಸಾಧನೆ ಯಾವಾಗಲೂ ಕೂಡ ಅಲ್ಪ ವಿರಾಮದಲ್ಲಿ ಮುಂದುವರಿಯಬೇಕು. ಪೂರ್ಣ ವಿರಾಮ, ಆ ಅಲ್ಪ ವಿರಾಮದಲ್ಲಿ ಸಾಧನೆ ಮುಂದುವರಿಯುತ್ತಾ ತಂದೆ ತಾಯಿಗೆ, ತಾಲೂಕಿಗೆ, ನಾಡಿಗೆ, ದೇಶಕ್ಕೆ ಕೀರ್ತಿ ತರುವಂತ ಒಬ್ಬ ವೀರ ಮಹಿಳೆ ಆಗಲಿ, ಒಬ್ಬ ವೀರ ಬುದ್ಧಿವಂತ ಮಹಿಳೆ ಆಗಲಿ ಅಂತ.
ಮಾನ್ಯ ಗಣವಿತ ಸರ್ಕಾರ ಒಂದು ಸಮಾಜದಲ್ಲಿ ಅತ್ಯುತ್ತಮ ಕೊಡುಗೆ ಕೊಟ್ಟಂತಹ ಒಬ್ಬ ಪ್ರಮುಖ ವ್ಯಕ್ತಿನ ಇಂದು ಆಚರಣೆ ಮಾಡಬೇಕು ಅಂತ ಹೇಳಿ ಅವರ ಜಯಂತಿ ಅಂದ್ರೆ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಜೂನ್ ಇಪ್ಪತ್ತೇಳರಂದು ಆಚರಣೆ ಮಾಡ್ತಾ ಬಂದಿದೆ. ಸಾವಿರದ ಒಂಬೈನೂರ ಹತ್ತರಲ್ಲಿ ಅವರ ಜನ್ಮ ಆಗ್ತದೆ. ಅವರು ಕೇವಲ ಬದುಕಿದ್ದು ಐವತ್ತ ಒಂಬತ್ತು ವರ್ಷ. ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಅವರು ಮರಣ ಹೊಂದ್ತಾರೆ. ಬದುಕಿದಂತಹ ಸಣ್ಣ ಅವಧಿಯಲ್ಲಿ ಇವತ್ತಿಗೂ ಕೂಡ ನಾವು ಅವರನ್ನ ನೆನೆಸ್ಕೊಂತ ಜಯಂತಿ ಮಾಡ್ತಾ ಇದ್ದೀವಿ ಅಂದ್ರೆ ಈ ಸಮಾಜಕ್ಕೆ ಅವ್ರು ಕೊಟ್ಟಂತ ಕೊಡುಗೆ ನಾವೆಲ್ಲರೂ ಕೂಡ ಸ್ಮರಿಸಬೇಕು. ಹಾಗೆ ಅವರ ಹಾಕಿಕೊಟ್ಟಂತಹ ಹಲವ ಹಲವಾರು ಮಾರ್ಗದರ್ಶಿಗಳನ್ನ ನಾವು ಪಾಲನೆ ಮಾಡಬೇಕು. ಒಂದು ಸಮಾಜದಲ್ಲಿ ಒಬ್ಬ ನಾಯಕ ಸಂವಿಧಾನ ಇಲ್ಲದಿದ್ದಂತಹ ಸಮಯದಲ್ಲಿ ರಾಜ ನಡೆದಿದ್ದೇ ದಾರಿ, ಅವನ ಮಾತೇ ಶಾಸನ ಅನ್ನುವಂತಹ ಸಂದರ್ಭಗಳಲ್ಲೂ ಕೂಡ ಆದರ್ಶ ವ್ಯಕ್ತಿಯಾಗಿ ಇವತ್ತಿಗೂ ಕೂಡ ನಮ್ಮ ಸಂವಿಧಾನಬದ್ಧವಾಗಿ ಆಯ್ಕೆಯಾದಂತಹ ಜನಪ್ರತಿನಿಧಿಗಳಿಗೆ ಅಥವಾ ನಮ್ಮಂತ ಅಧಿಕಾರಿಗಳಿಗೆ ಒಂದು ನಾಯಕತ್ವ ಅಂದ್ರೆ ಏನು, ಎಲ್ಲ ಸಮಾಜದ ಎಲ್ಲ ಜಾತಿ ಸಮುದಾಯದ ವರ್ಗದವರಿಗೆ ಹೇಗೆ ಒಂದು ಅಭಿವೃದ್ಧಿನ ಕಾಣಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಮಾಡಿದಂತಹ ಅಭಿವೃದ್ಧಿ ಕೆಲಸಗಳು ಇವತ್ತಿಗೂ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಆಗುತ್ತೆ.
ಇಡೀ ಕರ್ನಾಟಕ ರಾಜ್ಯದಂತ ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತಿಯನ್ನು ಇವತ್ತು ಇಡೀ ನಾಡಿನಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಶೆ ಆಚರಣೆ ಮಾಡಲು ಕಾರಣ ಏನು, ಅವರು ಆಡಳಿತ ನಡೆಸಿದಂಥ ಸಂದರ್ಭದಲ್ಲಿ ಅವರು ಎಲ್ಲ ಸಮುದಾಯದ ಜನಗಳನ್ನ ಗಮನದಲ್ಲಿಟ್ಟುಕೊಂಡು ಅವರು ಒಂದು ಉತ್ತಮ ಆಡಳಿತ ಕೊಟ್ಟಿದ್ದಾರೆ ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ದೇಶದಲ್ಲಿ ಇರ್ತಕ್ಕಂಥ ಜನ, ಎಲ್ಲ ರಾಜ್ಯಗಳಲ್ಲಿ ಇರ್ತಕ್ಕಂಥ ಜನ ಇವತ್ತು ಬಂದು ನಮ್ಮ ಬೆಂಗಳೂರಿನಲ್ಲಿ ನಾಡಪ್ರಭು ಕಟ್ಟಿರ್ತಕ್ಕಂಥ ಬೆಂಗಳೂರಿನಲ್ಲಿ ಇವತ್ತು ವಾಸ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು, ಇವತ್ತು ಈ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಕನ್ನಡಿಗರು, ಈ ಒಂದು ಕನ್ನಡ ನಾಡಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಜನತೆ ಇವತ್ತು ಈ ನಾಡಿನಲ್ಲಿ ಇರ್ತಕ್ಕಂಥ ಇವತ್ತು ಹಲವಾರು ಮಹನೀಯರು ಈ ಭೂಮಿ ಮೇಲೆ ಅವರು ಒಂದು ಹೆಸರು ಉಳಿಲಿಕ್ಕೆ ಕಾರಣ ಈ ಭೂಮಿ ಇರೋ ತನಕ ಏನಿವತ್ತು ಬಸವಣ್ಣನವರು ಇರ್ಬೋದು, ಡಾಕ್ಟರ್ ಅಂಬೇಡ್ಕರ್ ಇರ್ಬೋದು, ಗಾಂಧೀಜಿ ಗಾಂಧೀಜಿ ಅವರು ಇರ್ಬೋದು, ಹಲವಾರು ನಾಯಕರ ಹೆಸರು ಯಾಕೆ ಇವತ್ತು ಉಳಿದಿದೆ ಅಂದ್ರೆ ಅವರು ಅಧಿಕಾರ ನಡೆಸಿದಂಥ ಸಂದರ್ಭದಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡಿರೋದಕ್ಕೋಸ್ಕರಾಗಿ ಈ ಒಂದು ಮಹನೀಯರ ಹೆಸರು ಈ ಒಂದು ಭೂಮಿ ಮೇಲೆ ಉಳಿದಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಒಬ್ಬ ನಾಯಕನಾಗಿ ಬೆಳಿಬೇಕಾದ್ರೆ, ಒಬ್ಬ ನಾಯಕಂದು ಶಾಶ್ವತವಾಗಿ ಒಂದು ಇತಿಹಾಸ ಉಳಿಬೇಕಾದ್ರೆ ಅವರು ಎಲ್ಲ ಸಮುದಾಯದ ಜನತೆಯನ್ನ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿದಾಗ ಮಾತ್ರ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೂ ತರ್ತಾ, ಇವತ್ತು ವಿಶೇಷವಾಗಿ ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಈ ಕ್ಷೇತ್ರದಲ್ಲಿ ಇರೋದ್ರಿಂದ ಇವತ್ತು ನಾವು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇವತ್ತು ನಮ್ಮ ಅಧಿಕಾರ ಅವಧಿಯಲ್ಲಿ ಜನಕ್ಕೆ ಒಳ್ಳೆಯದಾಗಬೇಕಂತ ಒಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು.
ಎಲ್ಲ ನಮ್ಮ ರೈತ ಸಂಘದವ್ರು ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ನಮ್ಮ ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಪಕ್ಷಾತೀತವಾಗಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಒಳ್ಳೇದು ಮಾಡ್ಬೇಕಂತ ನಮ್ಮೆಲ್ಲರ ಗಮನ ತರ್ತಾ, ಇವತ್ತು ಏನು ನಮ್ಮ ಡಿಗ್ರಿ ಕಾಲೇಜಿನ ನಮ್ಮ ಆದಿನಾರಾಯಣ ಸರ್ ಅವರ ಪುತ್ರಿ ಇವತ್ತು ನಮ್ಮ ಕುಮಾರಿ ಶ್ರೀ ಹಂಸಶ್ರೀ ಅವರು ಯು ಪಿ ಎಸ್ ಅಲ್ಲಿ ಪಾಸಾಗಿ ಇವತ್ತು ನಮ್ಮ ದೇಶದಲ್ಲಿ ಒಂದು ಉನ್ನತ ಅಧಿಕಾರಿ ಆಗ್ತಾ ಇದ್ದಾರೆ. ಈ ಕ್ಷೇತ್ರದ ಪರವಾಗಿ ನಾನು ಅವ್ರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತಾ, ಮುಖ್ಯವಾಗಿ ನಿಮ್ಮ ಒಂದು ಆಡಳಿತ ಅವಧಿಯಲ್ಲಿ ಈ ಸಮಾಜಕ್ಕೆ ಒಳ್ಳೇದು ಮಾಡಿ ಅಂತ ಈ ಕ್ಷೇತ್ರದ ಮತದಾರರ ಪರವಾಗಿ, ಈ ಕ್ಷೇತ್ರದ ಜನತೆ ಪರವಾಗಿ ನಾನು ಮನವಿಯನ್ನು ಮಾಡ್ತಾ, ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಒಕ್ಕಲಿಗರ ಸಂಘದ ಅಧ್ಯಕ್ಷರುಗಳು, ನಮ್ಮ ದಂಡಾಧಿಕಾರಿಗಳು, ನಮ್ಮ ಯುವ ಆದಂಥ ನಾರಾಯಣ ಸರ್ ಅವರು, ಈ ಎಲ್ಲಕ್ಕಿಂತ ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು ಇಲ್ಲಿದ್ದಾರೆ. ನಮ್ಮ ಆರೋಗ್ಯ ಅಧಿಕಾರಿಗಳು ಕಾಣಿಸ್ತಾ ಇಲ್ಲ, ಅವ್ರು ಹಿಂದೆ ಇದ್ದಾರೆ. ಸರ್, ಆರೋಗ್ಯ ಅಧಿಕಾರಿಗಳು ವೆಂಕಟೇಶ್ ಸರ್ ಅವರೇ ಮುಂದೆ ಇರಬೇಕು ಬರೀ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನಾನು ಜೈ ಹಿಂದ್, ಜೈ ಕರ್ನಾಟಕ.